ಪುರಾಣಗಳನ್ನ ನೀವು ನಂಬ್ತೀರಾ ಅಂದ್ರೆ ಇದನ್ನು ನಂಬಲೇಬೇಕು. ಪುರಾಣ ನಂಬಲ್ಲ ಅಂದ್ರೆ ಇದನ್ನು ನಂಬೋದಕ್ಕೆ ಹೋಗ್ಲೇಬೇಡಿ. ಮನುರಾಜನಿಗೂ ಮೀನಿನ ರೂಪದಲ್ಲಿ ಬಂದು ಎಚ್ಚೆತ್ಕೋ, ಒಳ್ಳೆ ಕೆಲಸ ಮಾಡು ಅಂತ ಮನುರಾಜನಿಗೆ ಉತ್ತಮ ಬೀಜಗಳನ್ನ ಸಪರೇಟ್ ಮಾಡಿ ಮುಂದಿನ ಪೀಳಿಗೆಗೆ ಉಳಿಸೋ ಕೆಲಸ ಮಾಡ್ತು ಮೀನಿನ ರೂಪದಲ್ಲಿ ಭಗವಂತ. ಈಗ ಯಾವುದೋ ಒಂದು ರೂಪದಲ್ಲಿ, ಮನುಷ್ಯರ ರೂಪದಲ್ಲೇ, ಈಗ ನನ್ನಂತವ್ರು ಒಂದು ನೂರು ಜನ ಪ್ರೋಗ್ರಾಮ್ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ನಿಮಗೆ ವಿಷಯಗಳನ್ನ ಮುಟ್ಸೋದಕ್ಕೆ ಯಾರ್ಯಾರೋ ಕಷ್ಟಪಡ್ತಾ ಇರ್ತಾರೆ. ಯಾವುದೋ ಒಂದು ಮೀಡಿಯಾ ರೂಪದಲ್ಲಿ ವಿಷಯ ನಿಮಗೆ ತಲುಪಿಸೋ ಕೆಲಸ ಮಾಡ್ತಾ ಇರ್ತಾನೆ. ಇಲ್ಲ ಗುರು ನಾನು ನಂಬಲ್ಲ ಅನ್ನೋರು ನಂಬೋದಕ್ಕೆ ಹೋಗ್ಬೇಡಿ ಅಂತಾನೆ ಹೇಳ್ತೀನಿ. ನಂಬೋರು ನಂಬಿ, ನಂಬದೇ ಇದ್ದವ್ರು ತಲೆ ಕೆಡಿಸ್ಕೊಳಕ್ ಹೋಗ್ಲೇಬೇಡಿ. ನಮಸ್ಕಾರ ವೀಕ್ಷಕರೇ, ಕ್ವಿಕ್ review ಅವಾಗವಾಗ ಕೊಡ್ಬೇಕಾಗತ್ತೆ. ಬೇಸಿಕಲಿ ನಾನು ಕಲ್ಕಿ ಭಗವಾನ್ ಬಗ್ಗೆ, ಇನ್ನು ಕಲ್ಕಿ ಸೇನೆ, ಕಲ್ಕಿ ಹಾದಿ ಅಂತ ಕೆಲವಷ್ಟು ಪ್ರೋಗ್ರಾಮ್ಗಳನ್ನ ಶುರು ಮಾಡ್ತಾ ಇದೀವಿ, ಸತ್ಸಂಗಗಳನ್ನ ಕಂಡಕ್ಟ್ ಮಾಡ್ತಾ ಇದೀವಿ, ಜನರನ್ನ ಒಗ್ಗೂಡ್ಸೋ ಕೆಲಸ ಮಾಡ್ತಾ ಇದೀವಿ. ಇದಕ್ಕೆ ಕೆಲವಷ್ಟು ಕಮೆಂಟ್ಗಳು ಕೂಡ ಬಂದಿತ್ತು. ಕಮೆಂಟ್ಗಳ ಬಗ್ಗೆ ಮಾತಾಡ್ಲೇಬೇಕಲ್ಲ, ಏಕೆ ಅಂದ್ರೆ ಪಾಸಿಟಿವ್ ನೆಗೆಟಿವ್ ಕಮೆಂಟ್ ಇದ್ದೇ ಇರುತ್ತೆ. ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ಕಷ್ಟ ಆಗ್ಬೋದು. ನಮ್ ಕೈಲಿ ಸಾಧ್ಯ ಆಗೋ ಮಟ್ಟಿಗೆ ಯಾವ್ದಕ್ಕೆ ಉತ್ತರ ಕೊಡೋದಕ್ಕಾಗುತ್ತೋ ಅಂಥದಕ್ಕೆ ಉತ್ತರ ಕೊಡೋ ಕೆಲಸ ಮಾಡ್ತೀನಿ. ಇನ್ನು ಉಳಿದಿದ್ದಕ್ಕೆ ಕೆಲವೊಂದು ಸಲ ಯಾರಾದ್ರೂ ಗುರುಗಳಿಂದ, ಇನ್ನ ಬೇರೆ ಬೇರೆಯವ್ರ ಕಡೆಯಿಂದ ನಿಮ್ಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ಇನ್ನ ಇಲ್ಲಿರುವಂತ ಕಮೆಂಟ್ಗಳನ್ನ ಓದ್ತಾ ಹೋದ್ರೆ ಇಲ್ಲಿ ಯಾರೋ ಒಬ್ರು ಹಾಕಿದ್ದಾರೆ, ಆತನೇ ಸರ್ ಕಾಶಿನಾಥ್ ಮಿಶ್ರಾ, ಅಚ್ಯುತಾನಂದ ದಾಸರ ಭವಿಷ್ಯ ಮಾಲಿಕ, ವೀರಬ್ರಹ್ಮೇಂದ್ರ ಸ್ವಾಮಿಗಳ ಜ್ಞಾನ ಸುಮಾರು ಹೋಲಿಕೆ ಒಂದೇ ತರ ಇದೆ. ಬಟ್ ಅಲ್ಲಿ ಏನಾಗಿದೆ ಅಂದ್ರೆ ಕಾಶಿನಾಥ್ ಮಿಶ್ರಾ ಅವರು ತುಂಬಾ ವಿಷಯಗಳನ್ನ ತಿಳಿಸಿದ್ದಾರೆ ಅಚ್ಯುತಾನಂದ ದಾಸ್ ಅವ್ರದ್ದು. ಅವರು ಕೊನೆಗೆ ತಮ್ಮ ಮಗನೇ ಕಲ್ಕಿ ಭಗವಾನ್ ಅವತಾರ ಅಂತ ಒಂದ್ ಎರಡ್ ಮೂರು ಪ್ರೋಗ್ರಾಮ್ ಅಲ್ಲಿ ಎಲ್ಲೂ ಮಾತಾಡ್ಬಿಟ್ಟಿದ್ದ, ಅಕಸ್ಮಾತ್ ಆಗಿ ತಪ್ಪಾಗಿದೆ. ಅವರು ಏನೋ ಏನೋ ಹೇಳಕ್ ಹೋಗಿ ಇಲ್ಲ ಹೇಳಿರ್ಬೋದು, ಇಲ್ಲ ಇಂಟೆನ್ಷನ್ ಅಲ್ಲಿ ಅವ್ರ ಮಗನ ಹೈಲೈಟ್ ಮಾಡೋದಕ್ಕೋಸ್ಕರ ಈ ತರ ಏನಾದ್ರು ಹೇಳಿದಾರೋ ಗೊತ್ತಿಲ್ಲ. ಈ ತರ ಹೇಳಿರೋದ್ರಿಂದ ಕೂಡ ಎಷ್ಟೋ ಜನರು ನಂಬಿಕೆ ಅನ್ನೋದು ಕೂಡ ಹಾಳಾಗ್ತಾ ಇದೆ. ಅದನ್ನ ಬಿಟ್ಟು ಇನ್ನ ಒಂದ್ ಎರಡ್ ಮೂರು ಚಾನೆಲ್ಗಳಲ್ಲಿ ಇವರೇ ಕಲ್ಕಿ ಭಗವಾನ್ ಅಂತ ಹೇಳಿ ಮುಸ್ಲಿಂ ಡ್ರೆಸ್ ಹಾಕೊಂಡಿರುವಂತ, ಇಸ್ಲಾಮಿಕ್ ಬಟ್ಟೆಗಳು ಹಾಕೊಂಡಿರುವಂತ ಒಬ್ಬ ವ್ಯಕ್ತಿನ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ, ಇವರೇ ಕಲ್ಕಿ ಭಗವಾನ್ ಅಂತ. ನಾನು ಒಂದೇ ಮಾತಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರೇ ಯಾವ್ದನ್ನೇ ಶೇರ್ ಮಾಡಿದ್ರು ನಂಬೋದಕ್ಕೆ ಮುಂಚೆ ಒಂದ್ಸಲ ಯೋಚನೆ ಮಾಡಿ. ದೇವರ ಫೋಟೋ, ನಿಜವಾದ ದೇವರ ಫೋಟೋನ ಯಾರ ಕೈಲಾದ್ರೂ ತೆಗೆಯೋದಕ್ಕಾಗತ್ತಾ? ಇವನ್ ಅಮರ ಗುರುಗಳ ಫೋಟೋನ ತೆಗೆಯೋದಕ್ಕೆ ಎಷ್ಟೋ ಜನರ ಕೈಲಿ ಆಗ್ಲಿಲ್ಲ. ಅವರು ಪರ್ಮಿಷನ್ ಕೊಟ್ಟಾಗ ಮಾತ್ರ ಅವರ ಫೋಟೋ ತೆಗಿಬೋದಾಗಿತ್ತು. ಅಂಥದ್ರಲ್ಲಿ ದೇವರು ರಸ್ತೆನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಫೋಟೋ ತೆಗ್ದೆ ಅಂದ್ರೆ ಯಾರು ನಂಬ್ತಾರ? ಇಲ್ಲ ನನ್ನ ಮಗನೇ ದೇವರಾಗಿ ಹುಟ್ಟಿದಾನೆ ಅಂದ್ರೆ ನಂಬಕ್ಕಾಗುತ್ತಾ? ಒಂದ್ಸಲ ಯೋಚನೆ ಮಾಡಿ. ಅವರ ಶಕ್ತಿಗಳು ಅವ್ರಿಗೆ ಗೊತ್ತಾಗಿ ಜಗತ್ತನ್ನ ಸರಿ ಮಾಡುವಂತ ಶಕ್ತಿ ಅವರು ಬಂದಾಗ ನಾವು ನಂಬೋದೇನೋ. ಯಾಕೆಂದ್ರೆ ಮನುಷ್ಯರ ರೂಪದಲ್ಲೇ ದೇವರುಗಳು ಹುಟ್ಟಿರೋದ್ರಿಂದ ಅವರ ಶಕ್ತಿಗಳು ಅವ್ರಿಗೆ ಗೊತ್ತಾಗಿ ಜನರಿಗೆ ಅನುಕೂಲ ಮಾಡ್ಕೊಡುವಂತ ಕೆಲಸ ಮಾಡ್ತಾರಲ್ಲ, ಅವಾಗ ನಾವು ನಂಬುವಂತ ಕೆಲಸ ಮಾಡೋಣ. ಅಂಥದ್ದು ಯಾರ್ಯಾರು ಮಾಡ್ತಾರೆ ಕಾಯ್ತಾ ಹೋಗೋಣ, ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಇನ್ನ ವೀರಭೋಗ ವಸಂತ ಯೋಗ ವಸಂತರಾಯರು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಅಷ್ಟು ಇರ್ಬೋದು. ಒಂದೊಂದು ಪುರಾಣಗಳಲ್ಲಿ ಒಂದೊಂದು ಉಲ್ಲೇಖ ಇರೋದ್ರಿಂದ ಈ ತರ ಇದ್ರೂ ಇರ್ಬೋದು. ಇನ್ನ ಸಾರ್ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಸ್ವಾಮಿಗಳು ಬರುವ ವೇಳೆಗೆ ಅವರಿಗೆ ಬೇಕಾಗಿರುವ ಸೈನ್ಯ ಸನಜಾಮು ಸಂಜಾಮು ಆನೆ ಕುದುರೆಗಳು ಪರಿಚಕ್ರ ಎಲ್ಲ ಸಹಸ್ರಾರುಗಳು ಶ್ರೀಶೈಲ ಅಕ್ಕಮಹಾದೇವಿ ಗುಹೆ ಮತ್ತು ಯಾಗಂಟಿ ಗುಹೆಯಲ್ಲಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ. ಸ್ವಲ್ಪ ಕನ್ನಡದಲ್ಲಿ ಹಾಕಿದ್ರೆ ನಮಗೂ ಓದೋದಕ್ಕೆ ಇಷ್ಟ ಸ್ವಲ್ಪ ಈಸಿ ಆಗ್ಬೋದು. ಇಂಗ್ಲೀಷಲ್ಲಿ ಹಾಕಿರ್ತೀರಾ, ಇಲ್ಲ ಪೂರ್ತಿಯಾಗಿ ಇಂಗ್ಲೀಷಲ್ಲಿ ಹಾಕಿದ್ರು ಓಕೆ, ಪೂರ್ತಿ ಕನ್ನಡದಲ್ಲಿ ಹಾಕಿದ್ರು ಓಕೆ, ಸ್ವಲ್ಪ ಓದೋದು ಕಷ್ಟ ಆಗ್ಬೋದು. ಇಲ್ಲಿ ಇವ್ರು ಹೇಳ್ತಾ ಇರೋ ಪ್ರಕಾರ ಕಲ್ಕಿ ಭಗವಾನ್ ಇಲ್ಲ ವೀರಭೋಗ ವಸಂತರಾಯರು ಬರುವಾಗ ಅವರ ಸೇನೆನ ಅವರೇ ಕರ್ಕೊಂಡ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವರ ಸೇನೆಯನ್ನ ಕರ್ಕೊಂಡ್ ಬರ್ಬೋದು. ಎಷ್ಟು ಲಕ್ಷ ಜನ ಇರ್ತಾರೆ ಗೊತ್ತಿಲ್ಲ. ಪುರಾಣಗಳು ಅದೇ ಹೇಳಿದ್ನಲ್ಲ, ಒಬ್ಬೊಬ್ರು ಒಂದೊಂದು ಪುರಾಣದಲ್ಲಿ ಒಂದೊಂದು ಕತೆಗಳು ಹೇಳಿರ್ತಾರೆ. ಅವ್ರ ಮನಸ್ಸಿಗೆ ಬಂದಂಗೆ ಕತೆಗಳು ಅನ್ನೋ ಸೃಷ್ಟಿಯಾಗಿರುತ್ತೆ. ಒರಿಜಿನಲ್ ಪುರಾಣಗಳು ಹುಡ್ಕೊಂಡು ಹೋದ್ರೆ ನಮ್ಗೆ ಇವಾಗ ಆಕ್ಚುಯಲ್ ಆಗಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಾತ್ರ ಸಿಗ್ಬೋದು, ಉಳಿದಿದ್ದೆಲ್ಲ ಪುರಾಣನೇ. ಇನ್ನ ನಮಗೆ ಮಹರ್ಷಿಗಳು ಅಂತ ಎಷ್ಟೆಷ್ಟು ಜನ ಇದ್ರು, ಅದರಲ್ಲಿ ಅಮರ ಗುರುಗಳು ಕೂಡ ಮಹರ್ಷಿ ಅಂತಾನೆ ಕರೀತಾರೆ ಅವ್ರನ್ನ. ಅವರು ಕೂಡ ತಿಳಿಸಿದ್ರು ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಜನ ಅನುಯಾಯಿಗಳು, ಫಾಲೋವರ್ಸ್ ಅನ್ಕೊಳ್ಳಿ. ಅಂದ್ರೆ ಜನರಿಗೆ ವಿಷಯ ತಲುಪಿಸುವಂತವ್ರು ಇರ್ತಾರೆ. ಯಾಕೆ ಅಂದ್ರೆ ಒಂದು ಲೆಕ್ಕಾಚಾರದ ಪ್ರಕಾರ ಭೂಮಿ ಮೇಲೆ ಇನ್ನ ಒಂದು ಆ ಸರಿಸುಮಾರು ವಿನಾಶ ಆದ ಮೇಲೆ ಈಗೇನ್ ಜನಸಂಖ್ಯೆ ಇದೆ ಅದರಲ್ಲಿ ಏಳನೇ ಒಂದು ಭಾಗ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಇನ್ನ ಸುಮಾರು ಹದಿಮೂರರಿಂದ ಹದಿನೈದು ಪರ್ಸೆಂಟ್ ಇರಬಹುದು ಅಷ್ಟೇ ಅಂತ ಅಚ್ಯುತಾನಂದ ದಾಸರ ಕಾಲಜ್ಞಾನದಲ್ಲಿ ತಿಳಿಸಿರುವಂತದ್ದು. ಅಂದ್ರೆ ಸುಮಾರು ನೂರರಿಂದ ನೂರ ಹತ್ತು ಕೋಟಿ, ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಜನ ಪೂರ್ತಿಯಾದ ಅನುಯಾಯಿಗಳು ಕೆಲಸ ಮಾಡಿದ್ರೆ ಎಷ್ಟು ಜನಕ್ಕೆ ಈ ವಿಷಯಗಳನ್ನ ತಲುಪಿಸಬಹುದು, ಅನಾಹುತಗಳಾಗೋದನ್ನು ತಡಿಬಹುದು. ಎಷ್ಟೆಷ್ಟೋ ಜನ ಅವರು ಅವ್ರ ಫ್ಯಾಮಿಲಿಗಳನ್ನ ಸೇವ್ ಮಾಡ್ಕೊಳ್ತಾರೆ. ಇನ್ನು ಬೇರೆಯವ್ರಿಗೆ ವಿಷಯ ತಿಳಿಸ್ಬೇಕು ಅಂದ್ರೆ ಯಾವ ರೀತಿ ತಿಳಿಸ್ಬೇಕು, ತಿಳಿಸಿದ್ರೆ ಅಲ್ವಾ ಬೇರೆಯವರು ಎಚ್ಚೆತ್ಕೊಳ್ಳೋದು. ಆ ಅನುಯಾಯಿಗಳು ಎಲ್ಲೆಲ್ಲಿದ್ದಾರೆ, ಅವ್ರಿಗೆ ಒಂದೇ ಸಲ ವಿಷಯ ಯಾವ ರೀತಿ ಶೇರ್ ಆಗುತ್ತೆ. ಏ ದೇವ್ರು ನೋಡ್ಕೊಳ್ತೇನೆ ಬಿಡಿ ಸ್ವಾಮಿ, ನಮ್ಗೆ ಯಾಕೆ, ದೇವ್ರು ಎಲ್ಲಾನು ನೋಡ್ಕೊಳ್ಳೋದಿಲ್ಲ. ನಾನು ಈ ಮನುರಾಜನ ಕಥೆಯನ್ನ ಎಷ್ಟೋ ಸಲ ಹೇಳಿದ್ದೀನಿ. ಯಾವುದೋ ಒಂದು ರೂಪದಲ್ಲಿ ಬಂದು ವಿಷಯಗಳನ್ನ ನಮ್ಗೆ ತಿಳಿಸೋ ಕೆಲಸ ಮಾಡ್ತಾನೆ, ಎಚ್ಚರಿಸೋ ಕೆಲಸ ಮಾಡ್ತಾನೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಮನುರಾಜನ ಕತೆ ಆಗಿದ್ದು ಅದೇ ತರನೇ. ಮೀನಿನ ರೂಪದಲ್ಲಿ, ಸಣ್ಣ ಮೀನಿನ ರೂಪದಲ್ಲಿ ಭಗವಂತ ಭೂಮಿ ಮೇಲೆ ಬಂದ, ಆ ರಾಜನಿಗೆ ಕಣ್ ತರಿಸ್ದ. ಆ ರಾಜ ಆ ಮೀನನ್ನ ತಗೊಂಡೋಗಿ ಸಮುದ್ರದಲ್ಲಿ ಬಿಟ್ಟಾಗ ಆ ಮೀನ್ ಹೇಳಿದ್ ಒಂದೇ, ಮುಂದೆ ಒಂದು ದಿನ ಈ ರೀತಿ ಪ್ರವಾಹ ಬರುತ್ತೆ, ನೀನು ಇಲ್ಲಿರುವಂತವ್ರನ್ನೆಲ್ಲ ಸೇರಿಸ್ಕೋ, ಒಳ್ಳೆ ಬೀಜಗಳು, ಉತ್ತಮ ಬೀಜಗಳನ್ನ ಒಂದು ಕಡೆ ಶೇಖರಣೆ ಮಾಡಿ ಒಂದು ಬೋಟಲ್ಲಿ ಸೇರಿಸು, ಆ ಬೋಟನ್ನ ಪ್ರವಾಹದಿಂದ ಬಚಾವ್ ಮಾಡೋ ಕೆಲಸ ನಾನು ಮಾಡ್ತೀನಿ ಅಂತ ಭಗವಂತ ಮನುರಾಜನ್ಗೆ ಹೇಳ್ದೆ. ಮನುರಾಜನಿಂದ ಮನುಕುಲ ಅನ್ನೋದು ಉಳ್ಕೊಳ್ತು ಅನ್ನೋದೇ ಪುರಾಣದ ಕತೆ. ಇಲ್ಲಿ ನಾವು ಮನುರಾಜನ ಕತೆ ನಂಬ್ತೀವಿ. ಭಾರತದಲ್ಲಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಕತೆಗಳು ಇದೇ ತರ ಇದೆ. ನೋವಾ ಸಾರ್ಕ ಆಗಿರ್ಬೋದು, ಇನ್ನ ಗ್ರೀಸಲ್ಲಿ ಒಂದ್ ಕತೆ, ಚೈನಾದಲ್ಲಿ ಒಂದ್ ಕತೆ, ಟಿಬೇಟಲ್ಲಿ ಒಂದ್ ಕತೆ, ಬಟ್ ಎಲ್ಲಾ ಕೂಡ ಹೋಲೋದು ಒಂದೇ, ಬೋಟಲ್ಲಿ ರಕ್ಷಣೆ ಮಾಡ್ದ ಉತ್ತಮ ಬೀಜಗಳನ್ನ ಭಗವಂತ ಅಂತ. ಇಲ್ಲಿ ಮೀನಿನ ರೂಪದಲ್ಲಿ ಬಂದು ಜನರಿಗೆ ಎಚ್ಚರಿಸ್ದ, ಓಕೆನಾ. ಅದಾದ್ಮೇಲೆ ಈ ತರ ಎಷ್ಟೆಷ್ಟೋ ಪುರಾಣಗಳಾಗಿದೆ. ಇನ್ನ ಕೃಷ್ಣ ಕೂಡ, ಕೃಷ್ಣ ಪರಮಾತ್ಮ ಕೂಡ ಜನರನ್ನ ಎಚ್ಚರಿಸ್ದ.
ಈಗೀಗೆ ಇದು ಅಧರ್ಮ, ಇದರಿಂದ ಹೊರಗಡೆ ಬನ್ನಿ, ಧರ್ಮ ಕಾರ್ಯ ಮಾಡಿ ಅಂತ. ಜನ ಎಚ್ಚೆತ್ಕೊಳ್ಳಿಲ್ಲ. ಎಚ್ಚೆತ್ಕೊಂಡವರು ಮುಂದಿನ ಯುಗಕ್ಕೆ ಉತ್ತಮ ಬೀಜ ಆದ್ರು ಅಷ್ಟೇ. ಇಲ್ಲೂ ಕೂಡ ಯಾವುದೋ ಒಂದು ರೂಪದಲ್ಲಿ ಜನರನ್ನ ಎಚ್ಚರಿಸೋ ಕೆಲಸ ಮಾಡ್ತಾ ಇರ್ತಾನೆ. ನನ್ಗೆ ಯಾರೋ ಒಬ್ರು ಗುರುಗಳು ಹೇಳಿದ್ರು, ಆ ಗುರುಗಳು ಹೇಳಿದ ವಿಷಯ ನಿಮಗ್ ತಿಳಿಸ್ತಾ ಇದೀನಿ ಅಂದ್ರೆ it's a just a media ಅಷ್ಟೇ. ವಿಷಯ ಅಲ್ಲಿಂದ ಬರ್ತಾ ಇದೆ, ಇಲ್ಲಿಂದ ಟ್ರಾನ್ಸ್ಫರ್ ಆಗ್ತಾ ಇದೆ ಅಷ್ಟೇ. ಅರ್ಥ ಮಾಡ್ಕೋಬೇಕಾಗಿರೋದು. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು, ಎಲ್ಲಾರು ನಂಬಿ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಕಮೆಂಟ್ಸ್ಗಳು ನೋಡ್ತಾ ಇರ್ತೀವಲ್ಲ, ಒಬ್ಬೊಬ್ರು ನೆಗೆಟಿವ್ ಆಗಿ ಆಗ್ತಾ ಇರ್ತೀರ, ಒಬ್ಬೊಬ್ರು ಪಾಸಿಟಿವ್ ಆಗಿರುತ್ತೆ. ಪಾಸಿಟಿವ್ ಆಗಿರೋರು ಪಾಸಿಟಿವ್ ಆಗಿ ತಗೊಳ್ಳಿ, ನೆಗೆಟಿವ್ ಆಗಿರೋರು ಈ ವಿಷಯಗಳನ್ನ ನೋಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಇನ್ನ ಕೆಲವೊಬ್ರು ನಾನು ನೋಡ್ತಾ ಇರ್ತೀನಲ್ಲ, ಇನ್ನ ವಿಡಿಯೋನೇ ನೋಡಿರಲ್ಲ, ಹಾಕಿರ್ತೀವಿ, ಸಡನ್ ಆಗಿ ಡಿಸ್ಲೈಕ್ ಅಂದ್ರೆ ಕೆಲವಷ್ಟು ಆಪೋನೆಂಟ್ ಅಂತ ಇದ್ದೇ ಇರ್ತಾರೆ. ಯಾವುದೇ ಫೀಲ್ಡ್ ಅಲ್ಲಿ ಹೋದ್ರು ಒಂದ್ ಒಳ್ಳೆ ವಿಷಯ ಒಬ್ರು ತಿಳಿಸ್ತಾರೆ ಅಂದ್ರೆ ಇವ್ರ ತರನೇ ನಾವು ಬೆಳಿಬೇಕು ಅಂತ ಆಪೋನೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಬಿಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಮೇನ್ ವಿಷಯಕ್ಕೆ ಹೋಗೋದಾದ್ರೆ, ನಾವು ಭಗವಂತ ಬರ್ತಾನೆ ನಮ್ಮನ್ನ ಕಾಯ್ತಾನೆ ಅಂತ ಕಾಯೋದ್ರಲ್ಲಿ ತಪ್ಪಿಲ್ಲ. It's A ನಂಬಿಕೆ, ಹೋಪ್. ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂದ್ರೆ ನಂಬಿಕೆ ಮಾತ್ರ. ಆದ್ರೆ ಯಾವುದೋ ಒಂದು ರೂಪದಲ್ಲಿ ಮುನ್ಸೂಚನೆ ಅನ್ನೋದು ಕೊಡ್ತಾ ಇರ್ತಾನೆ, ಅದನ್ನ ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಎಕ್ಸಾಂಪಲ್, ಯಾವುದೋ ಒಂದು ಪ್ರಾಣಿ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಪಕ್ಷಿ ರೂಪದಲ್ಲಿ, ಇಲ್ಲ ಮನುಷ್ಯರ ರೂಪದಲ್ಲೇ. ನಾವು ರಸ್ತೆನಲ್ಲಿ ಹೋಗ್ತಾ ಇರ್ತೀವಿ, ಈ ರಸ್ತೆನಲ್ಲಿ ಹೋಗ್ಬಿಡಪ್ಪ ಆಕ್ಸಿಡೆಂಟ್ ಆಗುತ್ತೆ ಅಂತ ಯಾರೋ ಒಬ್ರು ಹೇಳ್ಬೋದು. ಇಲ್ಲ ಈ ರಸ್ತೆನಲ್ಲಿ ಹೋಗ್ಬಿಡಪ್ಪ ಮಳೆ ಬರ್ತಾ ಇದೆ, ಬಂಡೆಗಳು ಜಾರೋ ಸಾಧ್ಯತೆ ಇದೆ ಅಂತ ಹೇಳಿರ್ತಾರೆ. ಏ ಏನಾಗಲ್ಲ ಬಿಡು, ಭಗವಂತ ನೋಡ್ಕೋತಾನೆ ಅಂತ ನಾವು ಅದೇ ರಸ್ತೆನಲ್ಲಿ ಹೋಗ್ತೀವಿ ಅಂದ್ರೆ ಮೂರ್ಖತನ ಅಂತ ಅನ್ಕೋಬೇಕಷ್ಟೇ. ಇದಕ್ಕಿಂತ ಇನ್ನೇನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಅರ್ಥ ಆಗದೆ ಇದ್ದವ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ ಅಂತ ಅದಕ್ಕೆ ತುಂಬಾ ಸಲ ಹೇಳ್ತಾ ಇರ್ತೀನಿ. ನಿಮಗ್ ಬೇಕಾದ ಪ್ರೋಗ್ರಾಮ್ ನೋಡ್ಕೊಂಡು ಆರಾಮಾಗಿರಿ. ಇನ್ನ ಇನ್ನೊಬ್ರು ಯಾರೋ ಹೇಳಿದಾರೆ, ಏನ್ ಸರ್ ನೀವು ರಮ್ಮಿ ಆ್ಯಡ್ ಕೊಡ್ತಿದ್ದೀರಾ ಅಂತ. ಆ್ಯಡ್ಗಳ ಬಗ್ಗೆ, ಆ್ಯಡ್ ಬಂದು ಯಾವ್ದು ನಾವು ಕೊಡೋದಿಲ್ಲ, ಇದು ಯೂಟ್ಯೂಬ್ ಅವರು ಅವ್ರ ಪಾಡ್ಗೆ ಅವ್ರು ಕೊಟ್ಕೊಳ್ತಾ ಇರ್ತಾರೆ. ಆ್ಯಡ್ಗೆ ನಮ್ಗೆ ಅಷ್ಟೊಂದು ಸಂಬಂಧ ಇಲ್ಲ. ಇನ್ನ ಅಯ್ಯೋ ಬೇಗ ಬಾರಪ್ಪ ಸತ್ಯಯುಗವೇ, ಎಲ್ಲರೂ ಕೇಳ್ಕೊಳ್ತಾ ಇರೋದು ಅದೇ, ಸಾಕಾಗೋಗಿದೆ ಸತ್ಯಯುಗ ಬೇಗ ಬರ್ಲಿ ಅಂತ. ಇನ್ನ ಸಣ್ಣ ಮಟ್ಟಿನ ವಿನಾಶ ಈಗ ಆಗ್ಲೇ ಶುರು ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಆಗುವಂತ ವಿನಾಶಗಳಲ್ಲಿ ಹೆಚ್ಚಿನ ಜನಸಂಖ್ಯೆ ಜನ ಸಾಯ್ತಾರೆ. ಆದ್ರೆ ಒಮ್ಮೆಗೆ ಎಲ್ಲಾ ಕಡೆ ಪ್ರಳಯ ಆಗಿ ನಾಶ ಆಗುವುದಿಲ್ಲ. ಹೌದು, ಇದನ್ನೇ ನಾವು ಕೂಡ ಹೇಳ್ತಾ ಇರೋದು. ಈಗ ಸ್ವಲ್ಪ ಸ್ವಲ್ಪನೇ ಅಲ್ಲಲ್ಲೇ ನಡೀತಾ ಬರುತ್ತೆ. ಮೇಜರ್ ಇಂಪ್ಯಾಕ್ಟ್ ಯಾವ ತರ ಆಗುತ್ತೆ, ಮನುಷ್ಯರ ಕೈಯಿಂದನೇ ಮಾಡಿಸ್ಬೋದು ಪ್ರಳಯ ಅನ್ನೋದನ್ನ. ದೇವರೇ ಬಂದು ಮಾಡ್ಬೇಕು, ಇಲ್ಲ ಪ್ರಕೃತಿಯಿಂದನೇ ಮಾಡ್ಬೇಕು ಅಂತ ಇಲ್ಲ. ಯಾರೋ ಒಬ್ಬ ಮನುಷ್ಯನ್ಗೆ ಬುದ್ಧಿನಲ್ಲಿ ಆ ರೀತಿ ಬುದ್ಧಿನ ತುಂಬಿ ಪ್ರಳಯ ಅನ್ನೋದು ಮಾಡಿಸ್ಬೋದು. ಎಕ್ಸಾಂಪಲ್, ಯಾವ್ದಾದ್ರು ಒಂದು ಸಾಂಕ್ರಾಮಿಕನ ಸ್ಪ್ರೆಡ್ ಮಾಡಿ ಬಿಟ್ಬಿಡ್ಬೋದು ಜನರ ಮಧ್ಯೆ. ಆ ಸಾಂಕ್ರಾಮಿಕದಿಂದನೇ ಒಂದೇ ಸಲ ಜನ ವಾಶ್ ಔಟ್ ಆಗ್ಬಿಡ್ತಾರೆ, ಒಂದ್ ಮುನ್ನೂರ್ ನಾನೂರು ಕೋಟಿ ತನಕ. ಟ್ರಯಲ್ ವರ್ಷನ್ ಅಂತ ನಾವು ಕರೋನಾ ನೋಡಿದ್ದೀವಿ, ರಿಯಲ್ ವರ್ಷನ್ ಮುಂದೆ ಇದ್ರೂ ಇರ್ಬೋದಲ್ವಾ ಭಯಾನಕ ಕಾಯಿಲೆಗಳು ಅಂತ. ಭಯಾನಕ ಕಾಯಿಲೆ ಒಟ್ಟಿಗೆ ಬಿಟ್ರೆ ಎಷ್ಟು ಕೋಟಿ ಜನ ಸಾಯ್ಬೋದು, ಒಂದು ಸಿಂಪಲ್ ಆಗಿ ಲೆಕ್ಕ ಹಾಕಿ. ಅದಕ್ಕೆ ಶರಣರ ಕಾಲಜ್ಞಾನದಲ್ಲಿ ಒಂದು ಮಾತು ಬರೆದ್ರು, ಕಾಡಲ್ಲಿ ಕೂತು ಮಕ್ಕಳನ್ನ ಸೇವ್ ಮಾಡಿ ಮಕ್ಕಳಿಗೆ ಕಾಡಲ್ಲಿರೋ ಸೊಪ್ಪನ್ನ ತಿನ್ಸಿ ಬದುಕಿಸೋ ಅಂತ ಕಾಲ ಬರುತ್ತೆ. ಅಂದ್ರೆ ಊರುಗಳನ್ನೆಲ್ಲ ಬಿಟ್ಟು ಓಡೋಗಿ ಮಕ್ಕಳನ್ನ ಕಾಪಾಡ್ಕೊಳ್ಳುವಂತ ಕಾಲ ಬರುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅದಕ್ಕೆ ಯಾವ ರೀತಿ ನಾವು ಪ್ರಿಪೇರ್ ಆಗ್ಬೇಕು ಅನ್ನೋದಕ್ಕೋಸ್ಕರನೇ ಪ್ರಿಪ್ರೇಷನ್ ಅಂತ ನಾನು ಹೇಳಿ ವಿಡಿಯೋಗಳನ್ನ ಮಾಡ್ತಾ ಇರೋದಷ್ಟೇ. ಇನ್ನ ಮುಂದಕ್ಕೆ ಹೋಗೋದಾದ್ರೆ ಮುಂದೆ ಏನ್ ಹೇಳ್ತಾರೆ, Meaningful message given by Guru Shri Manteswamy. ನಮಗೆ ಈ ಡಿಜಿಟಲ್ ಜಗತ್ತೇ ಬೇಡ. ಓಕೆ, ಇಲ್ಲಿ ನಾಲ್ಕು ಅವರ್ ಕರೆಂಟ್ ಇರಲಿಲ್ಲ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೆ. ಹೌದು, ರೀಸೆಂಟಾಗಿ ನಮಗೆ ಆ ಪ್ರಾಬ್ಲಮ್ ಫೇಸ್ ಮಾಡಿದ್ವಿ. ನಾಲ್ಕು ಅವರ್ ಕರೆಂಟ್ ಇಲ್ಲದೆ ಇದ್ದಾಗ ನಮ್ಮ ಪರಿಸ್ಥಿತಿ ಯಾವ ಥರ ಇತ್ತು ಅಂತ ನಾನು ನೋಡಿದ್ವಿ. ಇನ್ನು ಬೇರೆ ಬೇರೆ ಕಡೆ ಈ ಥರದ ಅನಾಹುತ ನಡೀತಾ ಇರುತ್ತೆ. ಜಾಸ್ತಿ ಕರೆಂಟ್ ಇಲ್ಲ ಅಂದರೆ ಪರಿಸ್ಥಿತಿ ಯಾವ ಥರ ಇರುತ್ತೆ ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ. ಅಮೇರಿಕಾದಲ್ಲಿ ಸುಮಾರು ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಇಲ್ಲ ಅಂದಿದ್ದಕ್ಕೆ ಎಷ್ಟೆಷ್ಟೋ ಕಡೆ ಏನೇನೋ ಅನಾಹುತಗಳಾಗಿದೆ. ನೀವು ಬೇಕಾದ್ರೆ ಆನ್ಲೈನಲ್ಲಿ ಹುಡುಕಿದ್ರೆ ಪ್ರೂಫ್ಗಳು ಸಿಗುತ್ತೆ. ಇದಕ್ಕೆ ಪ್ರೂಫ್ ಇದೆಯಾ ಅಂತ ಕೇಳಿದ್ರೆ ಇದೆ ಅನ್ನೋದಕ್ಕೋಸ್ಕರನೇ ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇನ್ನು ದೇವ್ರು ಎಲ್ಲಾನು ಕೊಟ್ಟಿದ್ದಾರೆ. If he wants to withdraw also good, God has his own blueprint and nothing to worry. Every pain is future, every happiness. ಇದನ್ನೇ ನಾನು ಹೇಳ್ತಾ ಇರೋದು. ಈ ಥರದ್ದು ಕಮೆಂಟ್ಸ್ ತುಂಬಾ ಬರ್ತಾ ಇರುತ್ತೆ. ಎಲ್ಲನೂ ದೇವ್ರು ನೋಡ್ಕೊಳ್ತಾನೆ, ದೇವ್ರು ನೋಡ್ಕೊಳ್ತಾನೆ ಅನ್ಬಿಟ್ರೆ ಎಲ್ಲಾರನ್ನೂ ಕೂಡ ದೇವ್ರು ನೋಡ್ಕೊಳ್ಳೋದಕ್ಕಾಗೋದೇ ಇಲ್ಲ. ಏ ಭಗವಂತನ ಶಕ್ತಿ ಇದೆ, ಶಕ್ತಿ ಇರ್ಬೋದು, ಆದ್ರೆ ಎಚ್ಚರಿಸೋ ಕೆಲಸ ಯಾವ್ದೋ ಒಂದು ರೂಪದಲ್ಲಿ ಮಾಡ್ತಾ ಇರ್ತಾನೆ, ಅರ್ಥ ಮಾಡ್ಕೋಬೇಕಷ್ಟೇ. ಇಲ್ಲ ನಾನು ಮಾಡೋದನ್ನ ಮಾಡ್ತಾನೆ ಇರ್ತೀನಿ, ನೀನ್ ನೋಡ್ಕೋ ಭಗವಂತ ಅಂದ್ರೆ ನೋಡ್ಬಿಟ್ಟು ಸುಮ್ಮನಾಗ್ತಾನಷ್ಟೇ. ಮಾಡಬೇಕಾಗಿರೋರು ಯಾರು? ನಾವೇ ಮಾಡ್ಬೇಕಲ್ವಾ? ಅದನ್ನು ಹೇಳಿ ಎಚ್ಚರಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. ಇಲ್ಲ ನಾವ್ ಹಿಂಗೆ ಇರ್ತೀವಿ ಅನ್ನೋರ್ನ ಆರಾಮಾಗಿರಿ ಅಂತಾನೆ ಹೇಳ್ತಾ ಇರ್ತೀನಿ. ಇನ್ನು ಡಿಜಿಟಲೈಸೇಷನ್ is very dangerous. ಹೌದು, ತುಂಬಾ ಡಿಜಿಟಲೈಸೇಷನ್, ಓವರ್ ಡಿಜಿಟಲೈಸೇಷನ್ ಡೇಂಜರಸ್ ಅಂತಾನೆ ಆಗ್ಲೂ ಹೇಳ್ತಾ ಇದ್ರು, ಈಗಲೂ ಅದೇ ಹೇಳ್ತಾ ಇರೋದು. ನೆಟ್ವರ್ಕ್ ಇಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ತರ್ತೀರಾ, ಬ್ಯಾಂಕ್ಗಳು ವರ್ಕ್ ಆಗ್ಲಿಲ್ಲ ಅಂದ್ರೆ ದುಡ್ಡಿಗೆ ಏನ್ ಮಾಡೋದು ಅನ್ನೋ ಪರಿಸ್ಥಿತಿ ನಾವು ನೆನೆಸ್ಕೊಂಡ್ರು ಒಂದೊಂದ್ಸಲ ಅಯ್ಯೋ ಈ ತರ ಬಂದ್ಬಿಡುತ್ತಾ ಅನ್ನೋ ಒಂದು ಭಯ ಕಾಡುತ್ತೆ ಜನರಲ್ಲಿ. ಹಳ್ಳಿ ಕಡೆ ಇರೋರು ಹೇಗೋ ಏನೋ ತಿನ್ಕೊಂಡು ಬದುಕೊಂಬಿಡೋಣ ಬಿಡಪ್ಪ ಅಲ್ಲಿ ಇಲ್ಲಿ ಅನ್ಕೋಬಹುದು, ಬಟ್ ಸಿಟಿ ಕಡೆ ಇರೋ ಜೀವನ ಪರಿಸ್ಥಿತಿ ಯಾವ ತರ ಇರುತ್ತೆ ಒಂದ್ಸಲ ಯೋಚನೆ ಮಾಡಿ. ಬ್ಯಾಂಕಲ್ಲಿ ಏನೋ ದುಡ್ಡು ಇರುತ್ತೆ, ಆದ್ರೆ ವಿಡ್ರಾ ಮಾಡಕ್ ನೆಟ್ವರ್ಕ್ ಇಲ್ಲ, ಮೊಬೈಲ್ ವರ್ಕ್ ಆಗ್ತಿಲ್ಲ, ಬ್ಯಾಂಕ್ಗಳಿಲ್ಲ ಅಂದ್ರೆ ಪರಿಸ್ಥಿತಿ ಯಾವ ತರ ಇರುತ್ತೆ ಅಂತ ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ. ಅಂತ ಪರಿಸ್ಥಿತಿಗಳು ಮುಂದೆ ಬರ್ಬೋದು. ಏಕೆಂದ್ರೆ ರೀಸೆಂಟ್ ಆಗಿ ಒಂದ್ ನಾಲ್ಕು ಅವರ್ ನಾವ್ ಎದುರಿಸಿದ್ವಿ. ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಲ್ಲೇ ಸಣ್ಣ ಪುಟ್ಟದಾಗಿ ಟ್ರಯಲ್ ವರ್ಷನ್ಗಳು ರನ್ ಆಗ್ತಾ ಇರೋದ್ರಿಂದ ಇದನ್ನ ಅನುಭವಗಳು ಆಗ್ತಾ ಇರೋರು ಗೊತ್ತಿರುತ್ತೆ. ಇನ್ನು sir, how to join your WhatsApp group, ಅದನ್ನ ಕೆಲವೊಬ್ಬರನ್ನ ಜಾಯಿನ್ ಮಾಡ್ತಾನೆ ಇದ್ದೀವಿ. ನಮ್ಗೆ ಯಾರು ಮೆಸೇಜ್ ಕಳಿಸಿದ್ದಾರೆ ಅವ್ರನ್ನೆಲ್ಲ ಈ ಗ್ರೂಪ್ ಜಾಯಿನ್ ಮಾಡ್ತಾ ಇದೀವಿ. ಪ್ರಿಪ್ರೇಷನ್ ಅಂದ್ರೆ ಗೈಡ್ ಲೈನ್ಸ್ ಅಂತಾನೂ ಇಟ್ಕೊಳ್ಳಿ, ಇಲ್ಲ ಬೇರೆ ಏನಾದರೂ ಅನ್ಕೊಳ್ಳಿ ಅನ್ಕೊಳ್ಳೋರು. ಪ್ರಿಪ್ರೇಷನ್ ಅಂದ್ರೆ ಯಾವ ರೀತಿ ನಾವು ಬದುಕುಗಳನ್ನ ಕಲ್ತ್ಕೊಳ್ತಾ ಹೋಗ್ಬೇಕು. ಎಕ್ಸಾಂಪಲ್, ವೆದರ್, ಈಗ ಸೂರ್ಯ ಸುಡ್ತಾ ಇದೆ, ಯಾವ ಮಟ್ಟಕ್ಕೆ ಸುಡ್ತಾ ಇದೆ, ಬಿಸಿಲನ್ನ ತಾಪ ತಡೆಯೋದಕ್ಕಾಗದೆ ಮನೆಯಲ್ಲಿರೋರಿಗೆಲ್ಲ ಕಾಯಿಲೆಗಳು ಶುರು ಆಗ್ಬಿಡುತ್ತೆ, ಡಿಹೈಡ್ರೇಷನ್ ಪ್ರಾಬ್ಲಮ್. ಇದಕ್ಕೆ ನಾವು ಯಾವ ತರ ಪ್ರಿಪೇರ್ ಆಗಿರ್ಬೇಕು, ಈ ತರ ಪ್ರಿಪ್ರೇಷನ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಮುಂದೆ ಇನ್ನ ಹೋಗ್ತಾ ಹೋಗ್ತಾ ಟೆಂಪರೇಚರ್ ಜಾಸ್ತಿ ಆಗುತ್ತೆ, ನಾವ್ ಏನ್ ತಿಂದು ಬದುಕಬೇಕು, ಎಲ್ಲೋಗಿ ಬದುಕಬೇಕು, ಅಕಸ್ಮಾತ್ ಆಗಿ ಭೂಕಂಪ ಆದ್ರೆ ಪರಿಸ್ಥಿತಿನಲ್ಲಿ ನಾವ್ ಯಾವ ರೀತಿ ಎದುರಿಸ್ಬೇಕು, ಪ್ರವಾಹನೇ ಬಂತು ಮುಂದೆ ನಮ್ಮ ಜೀವನ ಯಾವ ತರ ಇರಬೇಕು, ಇನ್ನ ಮಕ್ಕಳಿಗೆ ಏನ್ ಕಲಿಸ್ಕೊಡ್ಬೇಕು, ಎಲ್ಲಾ ವಾತಾವರಣಕ್ಕೂ ಮಕ್ಕಳು ಅಡ್ಜಸ್ಟ್ ಆದ್ರೆ ಎಲ್ಲಿ ಬೇಕಾದ್ರೂ ಬದುಕ್ತಾರೆ. ಎ ಸಿ ರೂಮೇ ಬೇಕು, ಕುಡಿಯೋದು ಬಿಸಿನೀರೇ ಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುವಂತ ಪರಿಸ್ಥಿತಿಗಳು ಎದುರಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ಮುಂದೆ ತುಂಬಾ ಕಷ್ಟ ಇದೆ. ಇಂಥ ಜೀವನ ಶೈಲಿಗೆ ಎಲ್ಲ ವೆದರ್ಗೂ ಅಡ್ಜಸ್ಟ್ ಆಗೋಗಿ ಮಕ್ಕಳನ್ನ ಬೆಳೆಸ್ಬೇಕಾಗತ್ತೆ, ನಾವು ಕೂಡ ಅಡ್ಜಸ್ಟ್ ಆಗ್ಬೇಕಾಗತ್ತೆ. ಅಂತ ಪ್ರಿಪ್ರೇಷನ್ನೇ ಇವಾಗ ನಾವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು ಅಷ್ಟೇ. ಇನ್ನ ಹ್ಮ್ ಸಮೀರ್ ಹೋರಾಟ ಸರಿನಾ ಅಂತ ಒಂದು ವಿಡಿಯೋ ಮಾಡಿದ್ವಿ. ಅಲ್ಲಿ ಜಾತಿ ಧರ್ಮ ಅನ್ನೋದಕ್ಕಿಂತ ಒಳ್ಳೆ ವಿಷಯಕ್ಕೆ ಹೋರಾಟಗಳು ನಡೀತಾ ಇದೆ, ಇಂಥದಕ್ಕೆ ನಾವು ಸಪೋರ್ಟ್ ಮಾಡ್ಬೇಕಾಗುತ್ತೆ ಅನ್ನೋದಷ್ಟೇ ನಮ್ಮ ಉದ್ದೇಶ. ಯಾರಾದ್ರೂ ಸರಿ ಏನಾದ್ರೂ ಸರಿ, ಕಲ್ಕಿ ಭಗವಾನ್ ಆದ್ರೂ ಹೇಳಿರೋದು ಒಂದೇ, ಧರ್ಮ ಕಾರ್ಯಗಳಲ್ಲಿ ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ, ಕೆಟ್ಟದನ್ನ ವಿರೋಧಿಸಿ ಅಂತ. ಅಂಥದಕ್ಕೆ ನಾವು ಕೂಡ ಸಪೋರ್ಟ್ ಮಾಡೋಣ. ಸರ್, ಆದಿ ಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಕಾಲೇಜು ಗಾರ್ಡನ್ ಇದೇನಿದು ಗಾರ್ಡನಹಳ್ಳಿ, ಎಷ್ಟು ಗಿಡ ಮೂಲಿಕೆಗಳಿವೆ? ಆಗ ಒಬ್ಬರು ಸ್ವಾಮೀಜಿ ಒಂದು ಗಿಡವನ್ನು ತೋರಿಸಿ ನನಗೆ ಹೇಳಿದ್ರು, ಈ ಸಸ್ಯ ಹಿಮಾಲಯದಲ್ಲಿ ಸಾಧುಗಳ ಉಪಯೋಗಿಸ್ತಾರೆ, ಅಲ್ಲಿ ಜಾಸ್ತಿ ಇದೆ. ಇಲ್ಲಿ ಒಂದು ಸಸ್ಯದ ಬಗ್ಗೆ ಹೇಳಿದೆ ನಾನು, ಅದೇ ಹೇಳಿದ್ನಲ್ಲ, ತುಂಬಾ ವಿಷಯ ಈ ತರ ಚರ್ಚೆ ಆಗ್ತಾ ಇರತ್ತೆ. ಯಾಕೆ ಅಂದ್ರೆ ಯಾವ ಗಿಡ ತಿಂದು ಬದುಕಿದ್ರೆ ನಾವು ಬದುಕ್ತೀವಿ ಅನ್ನೋ ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ. ಎಕ್ಸಾಂಪಲ್, ಪ್ರಾಣಿಗಳು ತಿನ್ನುವಂತ ಗಿಡಗಳು ತುಂಬಾ ಸೇಫೆಸ್ಟ್. ಅದರಲ್ಲಿ ಮೇಕೆ ತಿನ್ನುವಂಥದ್ದು ಮನುಷ್ಯರು ತಿಂದು ಬದುಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇನ್ನ ಹಸು ತಿನ್ನುವಂಥದ್ದು, ಆದ್ರೆ ಗರ್ಕೆ ತಿನ್ನೋದಕ್ಕಾಗೋದಿಲ್ಲ ಮನುಷ್ಯನಿಗೆ. ಅದನ್ನು ಬಿಟ್ಟು ಬೇರೆ ಏನೇನ್ ಪ್ರಾಣಿಗಳು, ಈ ಕೋತಿ ತಿನ್ನುವಂತ ಹಣ್ಣುಗಳು ತಿಂದು ಮನುಷ್ಯರು ಬದುಕ್ಬೋದು. ಇಂಥದ್ದನ್ನ ಕಲ್ತ್ಕೊಳ್ಳಿ ಅಂತ ಅಷ್ಟೇ ಹೇಳ್ತಾ ಇರೋದು. ಎಂತ ಪರಿಸ್ಥಿತಿ ಬಂದ್ರು ಜನ ಏನ್ ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿ ಪ್ರಾಣಿಗಳನ್ನ ಸಾಕ್ತಾರೆ. ಕಾರಣ, ಎಂತ ಪರಿಸ್ಥಿತಿ ಬಂದು ಎದುರಿಸ್ಬೋದು. ಯಾಕೆ ಪ್ರಾಣಿಗಳು ಏನ್ ತಿಂತವೆ ಅದನ್ನ ತಿಂದು ಬದುಕುವ ದಾರಿನ ಕಲ್ತ್ಕೊಂಡಿದ್ರೆ ಸಾಕು, ನಾವು ಕೂಡ ಆರಾಮಾಗಿ ಬದುಕಬಹುದು ಅನ್ನೋದಷ್ಟೇ ಅವ್ರ ಉದ್ದೇಶ. ಸರ್ ಸರಿಯಾಗಿ ಹೇಳಿ ನೀನವ, ನಾನು ಹೇಳ್ತೀನಿ, ನಿನ್ನ ನಂಬರ್ ಕಳಿಸಿ. ಇದೇನು ಹೇಳಿದಾರೆ ನಿಜವಾಗ್ಲೂ ನಮ್ಗೆ ಅರ್ಥ ಆಗಿಲ್ಲ. ಸರ್ ಒಂದು ಒಳ್ಳೆ ಮೈಕ್ ಇಟ್ಕೊಳ್ಳಿ ಸರ್, ಒಳ್ಳೆ ಮೈಕ್ ಇಟ್ಕೊಂಡೇ ಮಾಡ್ತಾ ಇರ್ತೀವಿ, ಬಟ್ ಆದರೆ ನೇಚರ್ ಸೌಂಡು ಏನು ಮಾಡೋದಕ್ಕಾಗೋದಿಲ್ಲ. ಕ್ಲೋಸ್ ರೂಮಲ್ಲಿ ಸ್ಟುಡಿಯೋ ಸೆಟಪ್ಪಲ್ಲಿ ಮಾಡಿದ್ರೆ ಎಫೆಕ್ಟ್ ಚೆನ್ನಾಗಿರುತ್ತೇನೋ, ನಮಗೆ ಅಷ್ಟೊಂದು ಆಪ್ಷನ್ಗಳಿಲ್ಲ. ಜನರಿಗೆ ವಿಷಯ ಮುಟ್ಸೋದಷ್ಟೇ ನಮ್ಮ ಉದ್ದೇಶ. ನೋಡೋಣ, ನಮ್ಮ ಕೈಲಿ ಎಷ್ಟು ಮ್ಯಾಕ್ಸಿಮಮ್ ಸೌಂಡ್ ಕಡಿಮೆ ಮಾಡ್ಕೊಳ್ಳೋದಕ್ಕಾಗುತ್ತೆ ನೇಚರ್ದು, ಟ್ರೈ ಮಾಡೋಣ. ಸೌಂಡ್ ಇಲ್ಲದೆ ಇರೋ ಜಾಗದಲ್ಲಿ ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀವಿ sir. Thank you sir. March ಇಪ್ಪತ್ತೊಂಬತ್ತಕ್ಕೆ ಶನಿ ಮಹಾತ್ಮ ಮೀನರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ, ಹಾಗೆಯೇ ಇದೇ ದಿನ ಗ್ರಹಣ ಟೈಮ್ ಇದೆ. ಹೌದು, ಇದರಲ್ಲಿ ತುಂಬಾ ಬದಲಾವಣೆಗಳಾಗತ್ತೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಅದರಲ್ಲೂ ನಾನು ಕೂಡ ಆಸ್ಟ್ರಾಲಜರ್ಸ್ನೆಲ್ಲ ಮೀಟ್ ಮಾಡ್ತಾ ಇರ್ತೀನಿ ಅನ್ನಲ್ಲ, ಅದರಲ್ಲೂ ಒಬ್ರು ಹೇಳಿದ್ದು, ಈ ಗ್ರಹಣ ಏನ್ ನಡೀತಾ ಇದೆ ಈ ಸಮಯ ಆದ್ಮೇಲೆ ಭೂಮಿಗೆ ಕಾಳಸರ್ಪ ದೋಷ ಏನೋ ಬರುತ್ತೆ ಅಂತ ಹೇಳಿದ್ರು. ಇದರಿಂದ ಮನುಷ್ಯರಿಗೆ ಕಾಳಸರ್ಪ ದೋಷ ಬಂದ್ರೆ ಯಾವ ರೀತಿ ಕಷ್ಟಗಳು ಕಾಡುತ್ತೋ ಅದೇ ರೀತಿ ಭೂಮಿಗೆ ಪೂರ್ತಿಯಾಗಿ ಕಾಳಸರ್ಪ ದೋಷ ಅನ್ನೋದು ಬರುತ್ತೆ. ಆರು ಗ್ರಹಗಳೇನೋ ಒಂದೇ ಮನೆಯಲ್ಲಿ ಕೂತ್ಕೊಳ್ಳುತ್ತೆ, ಆಪೋಸಿಟ್ ಅಲ್ಲಿ ಕೇತುನೋ ರಾಹುನೋ ಏನೋ ಬರುತ್ತೆ. ಇದರಿಂದ ಭೂಮಿಗೆ ಕಾಳಸರ್ಪ ದೋಷ, ಅಗ್ನಿಯಿಂದ, ಜಲದಿಂದ, ಇನ್ನ ವಾಯು, ಭೂಮಿ ಎಲ್ಲಾದ್ರಿಂದ, ಈ ಪಂಚಭೂತಗಳಿಂದ ಭೂಮಿಗೆ ತೊಂದರೆ ಅನ್ನೋದು ಆಗುತ್ತೆ ಮುಂದಿನ ಈ ಏಪ್ರಿಲ್ ಇಂದ ಅಂತಾನೆ ಅವರು ಹೇಳಿದ್ದು. ನೋಡೋಣ ಇನ್ನ ಏನೇನು ಎದುರಿಸ್ಬೇಕಾಗುತ್ತೋ ಗೊತ್ತಿಲ್ಲ. ಬಟ್ ಈ ವಿಷಯಗಳನ್ನ ಯಾಕೆ ತಿಳಿಸ್ಕೊ ತಿಳ್ಕೊಂಡಿರಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನೊಂದ್ ಎರಡು ತಿಂಗಳಾದ್ಮೇಲೆ ಕಂಪ್ಲೀಟ್ ಆಗಿ ಇಂಟರ್ನೆಟ್ಟೇ ಇಲ್ಲ ಅಂದ್ರೆ ಏನ್ ಮಾಡೋದಕ್ಕಾಗತ್ತೆ? ಓಕೆ, ನಮ್ಗೆ ಈ ವಿಷಯ ಗೊತ್ತು, ಪ್ರಾಣಿನ ಫಾಲೋ ಮಾಡಿದ್ರೆ ನಾವು ಬದುಕುಳಿಬೋದು ಅಂತ ಗೊತ್ತಿದ್ರೆ, ಯಾವ್ದಾದ್ರು ಮೇಕೆ ಅದು ಇದು ಇರುತ್ತಲ್ಲ, ಅದು ಹೋಗಿ ಎಲ್ಲಿ ತಿನ್ನುತ್ತೆ, ಏನ್ ತಿನ್ನುತ್ತೆ, ಇದನ್ನ ನೋಡ್ಕೊಂಡು ನಾವು ಕಲ್ತ್ಕೊಂಡು ಬದುಕೊಂಡ್ಬಿಡ್ಬೋದು. ಆ ತರ ಪರಿಸ್ಥಿತಿ ಬರಬಹುದು. ಒಂದು ಎಚ್ಚರಿಕೆ ಗಂಟೆ ಇದೆಲ್ಲ ಅಷ್ಟೇ. ಇನ್ನ ಕೈ ಖರ್ಚಿಗೆ ದುಡ್ಡು ಇಟ್ಕೊಂಡಿದ್ರೆ ಕೆಲವಷ್ಟು ಅನುಕೂಲಗಳಾಗುತ್ತೆ ಅನ್ನೋದಷ್ಟೇ ನಮ್ಮ ಉದ್ದೇಶ. ಬ್ಯಾಂಕ್ ವರ್ಕ್ ಆಗ್ಲಿಲ್ಲ ಅಂದ್ರು, ನೆಟ್ವರ್ಕ್ ವರ್ಕ್ ಆಗ್ಲಿಲ್ಲ ಅಂದ್ರು ನಾವು ಬದುಕೊಳ್ಳೋದಕ್ಕೆ ಸ್ವಲ್ಪ ಕೈಯಲ್ಲಿ ದುಡ್ಡಿರುತ್ತೆ. ಇನ್ನ ಗುಡ್ ಪ್ರೋಗ್ರಾಮ್ ಪ್ಲೀಸ್ ಕಂಟಿನ್ಯೂ ಅಂತ ಹಾಕಿದ್ದೀರಾ ಗುರುದೇವ್ ಸರ್ ಅವ್ರದ್ದು. ಸತ್ಯ ಹೇಳಿದ್ದು ಎಲ್ಲರೂ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾರೆ, ಎಚ್ಚರ ಆಗದೆ ಇದ್ದರೆ ಸರ್ವನಾಶ ಖಚಿತ. ಏಕೆ ಅಂದ್ರೆ ಇಲ್ಲಿ ಬೇರೆ ಬೇರೆ ದೇಶಗಳಲ್ಲಿ, ಇಸ್ರೇಲಲ್ಲಿ ಈಗ ದೇವರು ಬರ್ತಾ ಇದ್ದಾರೆ ಅಂತ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದಾರೆ. ಇನ್ನ ಬೇರೆ ಬೇರೆ ದೇಶಗಳಲ್ಲಿ ಇಷ್ಟು ವರ್ಷ ಇಲ್ಲದೆ ಇದ್ದವರು ಈಗ ರೀಸೆಂಟ್ ಆಗಿ ಒನ್ ಆರ್ ಟೂ ಇಯರ್ಸ್ ಇಂದ ಅರಮನೆಗಳನ್ನ ಕಟ್ಟೋದಕ್ಕೆ, ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತ ಪ್ರಯತ್ನ ನಾವು ಮಾಡ್ಬೇಕಾಗಿದೆ ಅನ್ನೋದಷ್ಟೇ ನಾನು ಹೇಳಿದ್ದು. ಕಾರಣ ನಾನು ಹೇಳಿದ್ದೆ, ದಯಾನಂದ ಗುರೂಜಿ ಅವರು ಕೆಲವಷ್ಟು ವಿಷಯಗಳನ್ನ ತಿಳಿಸಿದ್ರು. ಆ ವಿಷಯಗಳನ್ನ ನಿಮಗೂ ತಿಳಿಸಿದ್ದೀನಿ. ಎರಡು ಪ್ರಶ್ನೆನೂ ನಿಮಗ್ ಕೊಟ್ಟಿದ್ದೀನಿ ಆ ಪ್ರೋಗ್ರಾಮ್ ಅಲ್ಲಿ, ನೀವು ಒಂದ್ಸಲ ನೋಡ್ಕೋಬಹುದು. ಪ್ರಶ್ನೆ, ಕಲ್ಕಿ ಭಗವಾನ್ ಭೂಮಿಗೆ ಬಂದ್ರೆ ಯಾರು ಅವ್ರನ್ನ ಫಾಲೋ ಮಾಡ್ತಾರೆ? ಅವ್ರು ಬರೋದಕ್ಕೆ ಮುಂಚೆ ಸಿದ್ಧತೆ ಆಗಿದೆಯಾ? ಇಷ್ಟೇ ಅಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ, ಫಾಲೋವರ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ ಅಂತಾನೆ ಅನ್ಕೊಳ್ಳಿ. ಅನ್ಕೊಳ್ಳೋರು ಇಲ್ಲದೆ ಇದ್ದವ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ ಅಂತಾನೆ ನಾನು ಅವಾಗ ಅವಾಗ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರನೇ. ಇನ್ನ ಹಾಲಿವುಡ್ ಮೂವಿ ಆರ್ ಆರ್ ನಿಜ ಆಗುವ ಸಮಯ ಹತ್ತಿರದಲ್ಲಿದೆ. ಆರ್ ಆರ್ ಎಫೆಕ್ಟ್ಗಿಂತ ಇದು ಬೇರೆ ತರ ಎಫೆಕ್ಟೇ ಆಗುತ್ತೆ. ಸ್ವದೇಶ್ ಮೀಡಿಯಾದಲ್ಲಿ ರಾಜು ಅಣ್ಣವರು ಹೇಳಿದ್ರು, ಎಲ್ಲ ನಿಜ ಆಗ್ತಾ ಇದೆ ಸರ್. ಹೇಳಿರ್ಬೋದು ಸರ್, ತುಂಬಾ ಜನ ತುಂಬಾ ವಿಷಯಗಳನ್ನ ಜನಕ್ಕೆ ತಿಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವುದೋ ಒಂದು ಮೂಲದಿಂದ ಅಗೋಚರ ಶಕ್ತಿಗಳಿಂದ ಮಾಡಿಸ್ತಾ ಇದೆ ಅಂತಾನೆ ಅನ್ಕೊಳ್ಳಿ. ಎಷ್ಟೋ ಜನ ನಮಗೂ ಆ ವಿಷಯಗಳನ್ನ ತಿಳಿಸ್ತಾ ಇರ್ತಾರೆ, ನಾವು ನಿಮಗೆ ತಿಳಿಸ್ತಾನೆ ಇರ್ತೀವಿ. ಸರ್, ನೀವು ಎಷ್ಟು ಕಷ್ಟಪಟ್ಟು ನಿಮ್ಮ ಟೈಮ್ ಎಲ್ಲ ಕಾಲಜ್ಞಾನಕ್ಕೆ ಮೀಸಲಿಟ್ಟು ವಿಡಿಯೋ ಮಾಡಿ ಮಾಹಿತಿ ಕೊಡ್ತಾ ಇದ್ದೀರಾ, ಆದ್ರೆ ಜನಗಳಲ್ಲಿ ನೂರಕ್ಕೆ ಹತ್ತು ಪರ್ಸೆಂಟ್ ವಿಡಿಯೋ ನೋಡ್ತಾರೆ, ನಿಮಗೆ ಜನ ಬೆಂಬಲ ಕೊಟ್ಟು ಯಾಕೆ ಬೆಳೆಸೋದಿಲ್ಲ ಸರ್? ಈ ಮಾತಿಗೆ ನಾನೇನು ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ನಾನು ಲಾಸ್ಟ್ ಟೈಮ್ ಒಂದ್ಸಲ ಪ್ರೋಗ್ರಾಮ್ ಮಾಡಿದಾಗ್ಲೂ ಹೇಳಿದೆ, ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಖರ್ಚು ಮಾಡಿ ಯೂಟ್ಯೂಬಿಂದ ಒಂದು ಎಪ್ಪತ್ತು ಸಾವಿರ ಸಂಪಾದನೆ ಮಾಡಿದೆ ಅಂತ. ಈಗ ಈಗ ಒಂದು ರೀಸೆಂಟ್ ಒನ್ ಇಯರ್ ಅಲ್ಲಿ ಲೆಕ್ಕ ಹಾಕೊಂಡ್ರು ಇನ್ನು ಅದ್ರ ಡಬಲ್ ಖರ್ಚಾಗಿರುತ್ತೆ. ಬಟ್ ಯೂಟ್ಯೂಬಿಂದ ಇವನ್ ಇಲ್ಲಿ ತನಕ ಒಂದು ಲಕ್ಷನೂ ರಿಟರ್ನ್ ಬಂದಿರಲ್ಲ. ಆದ್ರೂ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಜನಕ್ಕೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ಇಲ್ಲಿ ಯಾವ್ದು ಅರ್ನಿಂಗ್ಸ್ ಅನ್ನೋದು ಯೋಚನೆ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ಯಾವುದೋ ಒಂದೊಂದು ಶಕ್ತಿಗಳು ನಮ್ಮ ಕೈಲಿ ಕೆಲಸ ಮಾಡಿಸ್ಬೇಕು ಅಂತ ಇರುತ್ತೆ, ಅಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು.
ಶರಣರು ಹೇಳಿದ್ರು, ಕಾಲಜ್ಞಾನಿಗಳು ಹೇಳಿದ್ರು, ಮೂರು ಜನ ಕೇಳಿದ್ರೆ ಮೂರೇ ಜನ ನಂಬೋದು ಅಂತ ಸಾಕು. ಮೂರು ಜನ ನಂಬಿದ್ರೆ ಮುಂದೆ ಒಂದು ದಿನ ಅವರು ಬೇರೆಯವರಿಗೆ ಬದುಕೋ ದಾರಿನ ತೋರಿಸ್ತಾರೆ ಅನ್ನೋದಷ್ಟೇ ನಮ್ಮ ಉದ್ದೇಶ. ನಂಬೋರು ನಂಬಿ, ಬಿಡೋರು ಬಿಡಿ. ಅಣ್ಣ ಈ ನೋಟ್ಸ್ ಕೊಡ್ತೀರಾ ಪ್ಲೀಸ್? ಯಾವ ನೋಟ್ಸು ಗೊತ್ತಿಲ್ಲ ಸರ್. ತುಂಬಾ ಹಳೆ ಪ್ರೋಗ್ರಾಮ್ಗಳ ಬಗ್ಗೆ ಕೇಳಿದ್ರೆ ನನಗೂ ಅಷ್ಟೊಂದು ಗೊತ್ತಾಗೋದಿಲ್ಲ ಎಲ್ಲೆಲ್ಲಿರುತ್ತೆ. ಇನ್ನು ಪರಮಾತ್ಮ ಸಿದ್ಧತೆ ಸಲುವಾಗಿ ಹಾದಿ ಕಾಯ್ತಾನ, ಧರ್ಮದ ರಕ್ಷಣೆಗಾಗಿ ಹಿಂದೆ ಬರ್ತಾನೆ ಎಂದು ತಿಳಿಯಿರಿ. ನಮಗಾಗಿ ಎಲ್ಲ ಧರ್ಮದ ಉಳಿವಿಗಾಗಿ ಬರ್ತಾನೆ. ಮಹಾಭಾರತ ಯುದ್ಧವು ಪಾಂಡವರ ಸಲುವಾಗಿ ಅಥವಾ ಕೌರವರ ವಿನಾಶಕ್ಕೆ ನಡೆಯಲಿಲ್ಲ, ಧರ್ಮದ ರಕ್ಷಣೆಗಾಗಿ ನಡೆಯಿತು. ಪಾಂಡವರು ಕೌರವರು ಶ್ರೀಕೃಷ್ಣನ ಧರ್ಮದಿಂದ ಯುದ್ಧದಲ್ಲಿ ಗೆಲುವು ಸಾಧಿಸಲಿಲ್ಲ, ಇದಕ್ಕಾಗಿ ಯದುಕುಲವೇ ವಿನಾಶ ಆಯಿತು ತಿಳಿಯಿರಿ. ಸರ್, ಪರಮಾತ್ಮ ಬಂದೇ ಬರ್ತಾನೆ, ಓಕೆ, ಬಟ್ ಆದ್ರೆ ಬರೋದಕ್ಕೆ ಮುಂಚೆ ಎಚ್ಚರಿಕೆಗಳನ್ನ ಕೊಡ್ತಾನೆ ಅನ್ನೋದಷ್ಟೇ ನಾವಿಲ್ಲಿ ತಿಳಿಸ್ತಾ ಇರೋದು. ಅದು ದ್ವಾಪರ ಯುಗ, ಅದಕ್ಕಿಂತ ಮುಂಚೆ ಇದ್ದಿದ್ದು ತ್ರೇತಾ ಯುಗ, ಇನ್ನ ಮುಂಚೆ ಸತ್ಯಯುಗ. ಒಂದೊಂದು ಯುಗದಲ್ಲಿ ಒಂದೊಂದು ರೂಪದಲ್ಲಿ ಆ ಯುಗಗಳು ನಡೀತು, ಯುಗ ಪರಿವರ್ತನೆಗಳು ಆಯ್ತು. ಅದೇ ರೀತಿ ಈಗಲೂ ಕೂಡ ಕಲಿಯುಗ ಅನ್ನೋದು ತುಂಬಾ ಡಿಫ್ರೆಂಟ್ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ. ಒಂದು ಯುಗದಲ್ಲಿ ನಾಲ್ಕು ಕಾಲಲ್ಲಿ ಧರ್ಮ ಇದ್ರೆ, ಆಮೇಲೆ ಮೂರು, ಆಮೇಲೆ ಎರಡು, ಈಗ ಒಂದೇ ಕಾಲಲ್ಲಿ ಧರ್ಮ ಅನ್ನೋದಿರುತ್ತಲ್ಲ, ಅಂತ ಧರ್ಮ ಹೀನ ಸಂಕಟದಲ್ಲಿರುವಾಗ ಅದು ಸರಿ ಮಾಡೋದಕ್ಕೆ ಬಂದೇ ಬರ್ತಾನೆ. ಆದ್ರೆ ಎಚ್ಚರಿಕೆ ಅನ್ನೋದನ್ನ ಜನರು ಕೊಡ್ತಾನೆ. ನೀನ್ ತಪ್ಪು ದಾರಿಯಲ್ಲಿ ಹೋಗ್ತಾ ಇದೀಯಾ, ಇದರಿಂದ ಈ ದಾರಿಗೆ ಬಾ, ಒಳ್ಳೇದಾಗುತ್ತೆ ಅಂತ ಒಂದು ಸ್ವಲ್ಪ ಜನನಾದ್ರೂ ಬದಲಾಯಿಸೋ ಪ್ರಯತ್ನ ಮಾಡ್ತಾನೆ. ಅವಾಗ್ಲೂ ಬದಲಾಗ್ಲಿಲ್ಲ ಅಂದ್ರೆ ಎದುರಿಸೋದಕ್ಕೆ ಸಿದ್ಧ ಆಗಿ ಅಂತಾನೆ ಪರಮಾತ್ಮ ಹೇಳೋದು. ಎಲ್ಲಾನು ಪರಮಾತ್ಮ ಬಿಟ್ಬಿಟ್ಟು ಕಾಯೋಕ್ಕಾಗೋದಿಲ್ಲ. ಕೆಲವಷ್ಟು ವಿಷಯಗಳನ್ನ ನಾನು ಇನ್ನೂ ತುಂಬಾ ವಿಷಯಗಳು ಜನ ಮಾತಾಡ್ತಾ ಇರ್ತೀವಿ, ಅವ್ರ ಹತ್ರ ತಿಳ್ಕೊಂಡಿರ್ತೀವಿ, ಅದನ್ನ ತಿಳಿಸೋದಕ್ಕೆ ಟೈಮ್ ಸಾಕಾಗಿರೋದಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಆ ಟೈ ಆ ವಿಷಯಗಳನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಸರ್. ಆ ಇದೇನಿದು, ನಿನ್ಗೇನಾದ್ರೂ ಬಂದು ಕನ್ಸಲ್ಲಿ ಹೇಳಿದ್ರಾ ಪೋಸ್ಟ್ಪೋನ್ ಆಗಿದೆ ಅಂತ ಅಂತ ಯಾರೊಬ್ರು ಕೇಳಿದ್ದಾರೆ. ಇಲ್ಲಿ ಕನ್ಸಲ್ಲಿ ಹೇಳಿದ್ದಾರೆ ಅನ್ನೋದಕ್ಕಿಂತ ಎಲ್ಲರೂ ಯಾವಾಗ ಸಿದ್ಧ ಆಗ್ತಾರೋ ಕೆಲವಷ್ಟು ಸಲ ನಡೆಯುತ್ತೆ, ಎಲ್ಲರೂ ಯಾವಾಗ ಕೇಳ್ಕೊಳ್ತಾರೋ ಅದು ನಡೆಯುತ್ತೆ. ಒಬ್ಬೊಬ್ಬರಿಗೆ ಅಂತ ಶಕ್ತಿನ ಭಗವಂತ ಕೊಟ್ಟಿರ್ತಾನೆ ಅಂತಾನೆ ಹೇಳ್ತಾ ಇರೋದು. ಈಗ ನಾನು ಮೊನ್ನೆ ಪ್ರೋಗ್ರಾಮಲ್ಲೂ ಹೇಳಿದೆ, ಸಿದ್ಧತೆ ಮಾಡ್ಕೊಳ್ಳಿ. ಈ ಕತೆಗೆ ಮನುರಾಜನ ಕತೆಗೆ ಎರಡು ಈಕ್ವಲೆಂಟ್ ಇದೆ, ಲೆಕ್ಕ ಹಾಕೊಳ್ಳಿ ಬೇಕಾದ್ರೆ. ಪುರಾಣಗಳನ್ನ ನೀವು ನಂಬ್ತೀರಾ ಅಂದ್ರೆ ಇದನ್ನು ನಂಬಲೇಬೇಕು, ಪುರಾಣ ನಂಬಲ್ಲ ಅಂದ್ರೆ ಇದನ್ನು ನಂಬೋದಕ್ಕೆ ಹೋಗ್ಲೇಬೇಡಿ. ಮನುರಾಜನಿಗೂ ಮೀನಿನ ರೂಪದಲ್ಲಿ ಬಂದು ಎಚ್ಚೆತ್ಕೋ, ಒಳ್ಳೆ ಕೆಲಸ ಮಾಡು ಅಂತ ಮನುರಾಜನಿಗೆ ಉತ್ತಮ ಬೀಜಗಳನ್ನ ಸಪರೇಟ್ ಮಾಡಿ ಮುಂದಿನ ಪೀಳಿಗೆಗೆ ಉಳಿಸೋ ಕೆಲಸ ಮಾಡ್ತು ಮೀನಿನ ರೂಪದಲ್ಲಿ ಭಗವಂತ. ಈಗ ಯಾವುದೋ ಒಂದು ರೂಪದಲ್ಲಿ, ಮನುಷ್ಯರ ರೂಪದಲ್ಲೇ, ಈಗ ನನ್ನಂತವ್ರು ಒಂದು ನೂರು ಜನ ಪ್ರೋಗ್ರಾಮ್ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ನಿಮಗೆ ವಿಷಯಗಳನ್ನ ಮುಟ್ಸೋದಕ್ಕೆ ಯಾರ್ಯಾರೋ ಕಷ್ಟಪಡ್ತಾ ಇರ್ತಾರೆ. ಯಾವುದೋ ಒಂದು ಮೀಡಿಯಾ ರೂಪದಲ್ಲಿ ವಿಷಯ ನಿಮಗೆ ತಲುಪಿಸೋ ಕೆಲಸ ಮಾಡ್ತಾ ಇರ್ತಾನೆ. ಇಲ್ಲ ಗುರು ನಾನು ನಂಬಲ್ಲ ಅನ್ನೋರು ನಂಬೋದಕ್ಕೆ ಹೋಗ್ಬೇಡಿ ಅಂತಾನೆ ಹೇಳ್ತೀನಿ. ನಂಬೋರು ನಂಬಿ, ನಂಬದೇ ಇದ್ದವ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಲೇಬೇಡಿ, ಆರಾಮಾಗಿರಿ, ಪ್ರೋಗ್ರಾಮ್ ನೋಡ್ಲೇಬೇಡಿ ಅಂತಾನೆ ಹೇಳ್ತೀನಿ. ಅಣ್ಣ ನಿಮ್ಮ ನಂಬರ್ ಸಿಗುತ್ತಾ? ಕಾಲಜ್ಞಾನ ಬಗ್ಗೆ ಮಾತಾಡಬೇಕು. ನನ್ನ ನಂಬರ್ ತುಂಬ ಪ್ರೋಗ್ರಾಮಲ್ಲಿ ಹಾಕಿದ್ದೀನಿ ಸರ್, ಒಂದೊಂದ್ಸಲ ನೋಡ್ಕೊಳ್ಳಿ. ಹಾಗೆ ಇನ್ನ ಈ ತರ ಎಷ್ಟೆಷ್ಟೋ ವಿಷಯಗಳಿದೆ. ಒಟ್ಟಿನಲ್ಲಿ ನಾವ್ ಹೇಳೋದಷ್ಟೇ, ಪ್ರಿಪ್ರೇಷನ್, ಪ್ರೇ ಪ್ಲಸ್ ಪ್ರೊಟೆಕ್ಟ್, ಈ ಮೂರು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಈ ಮೂರು ಮುಂದೆನೆ ನಿಮ್ಮನ್ನ ಕಾಪಾಡುತ್ತೆ. ನಿಮ್ಮನ್ನ ಅನ್ನೋದಕ್ಕಿಂತ ನಿಮ್ ಸುತ್ತಮುತ್ತ ಇರೋರ್ನು ಕಾಪಾಡುತ್ತೆ. ಪ್ರಿಪೇರ್ ಅಂದ್ರೆ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕು. ನಾವು ನೇಚರ್ ಜೊತೆಗೆ ಯಾವ ತರ ಹೋಗ್ಬೇಕಾಗುತ್ತೆ, ಕರೆಂಟ್ ಇಲ್ಲ ಅಂದ್ರೆ ಯಾವ ರೀತಿ ಬದುಕಬೇಕು, ನೀರಿಲ್ಲ ಅಂದ್ರೆ ಏನ್ ವ್ಯವಸ್ಥೆ ಮಾಡ್ಕೋಬೇಕು, ಆಹಾರಕ್ಕೆ ಏನು ಮುಂದಕ್ಕೆ ಪ್ಲಾನ್ ಮಾಡ್ಕೋಬೇಕು. ಪ್ರೇ ಪ್ರಿಪೇರ್ ಮಾಡ್ಕೊಂಡ್ರೆ ಸಾಕಾಗೋದಿಲ್ಲ, ಪ್ರೇ ಅನ್ನೋದು ಬೇಕು. ಕೆಲವಷ್ಟು ಮಂತ್ರಗಳು, ಜಪಗಳು, ತಪಗಳು, ಪ್ಲಸ್ ನೇಚರಿಂದ ಸಿಗುವಂತ ಎನರ್ಜಿಗೆ ಪ್ರೇ ಮಾಡ್ಬೇಕಾಗತ್ತೆ. ಯಾ ಏನ್ ಮಂತ್ರ ಪ್ರೇ ಮಾಡಿದ್ರೆ ಅಂಥದ್ದೆಲ್ಲ ಸಿಗುತ್ತೆ ಅನ್ನೋದನ್ನ ನಾನು ತಿಳಿದವ್ರ ಹತ್ರ ತಿಳ್ಕೊಂಡು ನಿಮಗ್ ತಿಳಿಸೋ ಕೆಲಸ ಮಾಡ್ತೀನಿ, ನೀವು ಕೂಡ ನನಗ್ ತಿಳಿಸೋ ಕೆಲಸ ಮಾಡ್ಬೋದು. ಪ್ರೊಟೆಕ್ಟ್, ನಾವು ನಮ್ಮ ಸುತ್ತಮುತ್ತ ಆದಷ್ಟು ಪ್ರೊಟೆಕ್ಟ್ ಮಾಡಿದ್ರೆ ಅವರು ನಮ್ಮನ್ನ ಪ್ರೊಟೆಕ್ಟ್ ಮಾಡೋ ಕೆಲಸ ಮಾಡ್ತಾರೆ ಮುಂದೆ ಒಂದು ದಿನ. ಇದೇ ಪ್ರಕೃತಿ ಬಾಣೋ ಅಂತ ಒಂದು ಬ್ಯಾಲೆನ್ಸ್ ಅಂತ ಅನ್ಕೊಳ್ಳಿ. ನಾವು ಅವ್ರ ಪಾಡ್ಗೆ ಅವ್ರು ಹೋಗ್ಲಿ ಬಿಡೋ, ನಮ್ಮನ್ನ ನಾವು ನೋಡ್ಕೊಳ್ಳೋಣ ಅಂತ ಹೋದ್ರೆ ನಮಗೂ ಅವಕಾಶ ಇರೋದಿಲ್ಲ. ಒಂದು ಹುಲ್ಕಡ್ಡಿ ಕೂಡ ಒಂದು ಕಷ್ಟದ ಸಮಯದಲ್ಲಿ ಸಪೋರ್ಟ್ ಮಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋ ಹಾಗೆ ನಾವು ಕೂಡ ಒಂದು ನಾಲ್ಕು ಜನನ್ನ ಪ್ರೊಟೆಕ್ಟ್ ಮಾಡೋ ಕೆಲಸ ಮಾಡ್ಲೇಬೇಕಾಗತ್ತೆ, ರಕ್ಷಿಸೋದು. ಇವು ಮೂರು ನಮ್ಗೆ ಈಗ ಬೇಕಾಗಿರೋದು. ಒಂದು ಪ್ರಿಪೇರ್ ಆಗ್ಬೇಕು, ಇನ್ನೊಂದು ಪ್ರೇ ಮಾಡಬೇಕು, ಪ್ರೊಟೆಕ್ಟ್ ಮಾಡ್ಕೋಬೇಕು, ಬೇರೆಯವ್ರನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ರೆಡಿ ಆಗ್ಬೇಕು. ಒಟ್ನಲ್ಲಿ ಇವನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಸುತ್ತಮುತ್ತನೂ ಚೆನ್ನಾಗಿರುತ್ತೆ, ಮುಂದಿನ ಪೀಳಿಗೆಗೆ ಇದು ಒಳ್ಳೇದು. ಕಲ್ಕಿ ಸೇನೆ ಇಲ್ಲ ಕಲ್ಕಿ ಹಾದಿ ಹೋಗ್ಬೇಕು ಅನ್ನೋರು ಇವನ್ನ ಪ್ರಾಕ್ಟೀಸ್ ಮಾಡಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ತುಂಬಾ ವಿಷಯ ಇದೆ ತಿಳ್ಕೊಳ್ಳೋದಕ್ಕೆ, ಹೋಗ್ತಾ ಹೋಗ್ತಾ ತಿಳ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗ್ತೀನಿ. Good bye.